ನ್ಯಾಯ ಕೊಡಿಸ್ಲಿ ನಮ್ಮ ಹುಡುಗಿಗೆ. ಇವಳ್ದು ಏನಾಗಿದೆ ಸರ್, ಒಂದು ಅಂಗಡಿ ಮಾಡ್ತಾಳಂತೆ, ಅವಳಿಗೆ ಅಲ್ಲೊಂದು ಟೆಂಪ್ರವರಿ
ಡೇಟೇ ಹಾಕಿಲ್ಲ ಇವನು
ಲಿಂಗಯ್ಯನವರು.
ಎಂಟು ಜಾಗ ಇನ್ನು ಉಳುಕಿ ಇದ್ರೆ ನಿನಗೆ ಕೊಡ್ತಾರೆ, ಜಾಗ ಇಲ್ಲದೆ ಇದ್ರೆ ನಿನಗೆ ಹೆಂಗ್ ಕೊಡ್ತಾರೆ?
ಸರ್, ಸೆಕ್ರೆಟ್ರಿ ಬಂದು ಸರ್ವೆ ಮಾಡಿದ್ರು ಸರ್ ಅವಾಗ.
ಯಾರು VA ಯಾರಪ್ಪ ಇದು? ಯಾವ ಊರು?
ಬೆಂಚಿ.
ಬೆಂಚೆ ಸರ್ಕಲ್ ಯಾರು?
ಸರ್, ಅವರು ಕೋರ್ಟಿಗೆ ಹೋಗಿದ್ದಾರೆ.
ಯಾವ್ದಕ್ಕೆ ಹಾಕಿದ್ಯಾ? ಇವನೊಬ್ಬ ಅಂಗವಿಕಲರದ ಕಣ, ಯಾವ್ದಕ್ಕಾರ ಕೊಡ್ಬೇಕಲ್ಲ.
ಹಾಂ, ಅದ ಅಕ್ಕಿ ಕಾಳು.
ಹಾ, ಯಾವ್ದ್ರಲ್ಲಾರು ಕೊಡ್ಬೇಕು ಇವನಿಗೆ.
ಏನು ಪೆನ್ಷನ್ ಅರ್ಜಿ ಹಾಕೊಂಡಿದ್ರೆ
ಅದಲ್ಲ ಸರ್, ಇದು
ಅಲ್ಲಿ ಹ್ಯಾಂಡಿಕ್ಯಾಪ್ ಇದೆ ಸರ್.
ಇದಕ್ಕೆ ಹಾಕ್ಯಾನ sir loan, subsidy loans. ಅದಲ್ಲ, ನಮ್ಮಲ್ಲಿ ಲೋನ್ಗೆ ಹಾಕ್ಯಾನೆ.
Mentally handicap ಇದ್ದರೆ ಮಾತ್ರ 2000.
ಇದಕ್ಕೆ ಬರ್ತಾ ಇದೆಯಪ್ಪ, ಪೆನ್ಷನ್ ಬರ್ತಾ ಇದೆಯಲ್ಲ?
ಅಲ್ಲ, ಅದು ಬರುತ್ತೆ ಎಲ್ಲ ಕೇಳಿದೆ ಸರ್, ಬರ್ತಾ ಇದೆ
ಹಾ, 1400 ಅಷ್ಟೇ
ಅಷ್ಟೇ ಅಷ್ಟೇ, ಮ್ಯಾಕ್ಸಿಮಮ್ ಅಷ್ಟೇ.
ಸರಿ. ಕಲ ಏನು ರೇಷನ್ ಕಾರ್ಡು, ಫುಡ್ ಸೇರಿಸ್ದಾರ
ಅಕ್ಕಿ ಕಾಳು ಸರ್.
ಹಾಂ ಸರ್, ಇವರು ಹೊಸ್ದಾಗಿ ಅರ್ಜಿ ಹಾಕ್ಬೇಕು ಸರ್.
7-8 ವರ್ಷ ಆಗೈತೆ ಸರ್.
ಅರ್ಜಿನೇ ಹಾಕಿಲ್ಲ ಇದುವರೆಗೂ.
ಕಾಲ ಅರ್ಜಿ ಹಾಕಿಲ್ವಂತಲ್ಲಕ್ಕ,
ಅಟ್ಲೀಸ್ಟ್ ಅರ್ಜಿ ಹಾಕಿದ್ರೆ ಏನಾದ್ರು ಮಾಡ್ಬೋದು.
ಯಾವ ಕೇಳಿದ್ರು ಇಲ್ಲ ಇಲ್ಲ ಅಂತಾರೆ ಸರ್. ಇಲ್ಲ ಬಂದ್ಬಿಟ್ಟು 7 ವರ್ಷ ಆಗೈತೆ.
ಅದಕ್ಕೆ ಅರ್ಜಿ, ಆನ್ಲೈನ್ ಅರ್ಜಿ ಬಂದ್ ಮಾಡಿದ್ದಾರೆ ಏನ್ರಿ. ಇವಾಗ ಏನಾದರೂ ಹೊಸದಾಗಿ ಸೇರ್ಪಡೆ ಇದನ್ನ ಮಾಡ್ಬೋದು
ತೆಗಿತಾರೆ ಒಂದು ಹಾಫ್ ಅನ್ ಅವರ್ ಏನೋ. ಯಾವಾಗ ಯಾರು ಅಪ್ಲೋಡ್ ಮಾಡ್ಬೇಕು, ಆಕೆಗೆ ಎಲ್ಲಿ
ಸರ್.
ನಾ ಅವಾಗಲೇ ಹೇಳಿದ್ದೆ
ಗೊತ್ತಾಗುತ್ತೆ?
ಓನ್ಲಿ ಎಡಿಷನ್ ಅಥವಾ ಡಿಲಿಷನ್ ಮಾತ್ರ ಅವಕಾಶ ಇದೆ ಸರ್.
ಅನ್ಸುತ್ತೆ ಸರ್, ಒಂದು
ಓಪನ್ ಮಾಡಿದಾಗ ಹಾಕ್ಕೊಡೋರು ಯಾರು?
ಓಪನ್ ಆದಾಗಲೇ ಅದು ಯಾವಾಗಲೂ
ಗೊತ್ತಾಗೋದು ಇಲ್ಲ ಸರ್.
ಅಲ್ಲಿ ಹೊಸದಾಗಿ ಹಾಕೋದು ಅಲ್ಲ, ಹೊಸದಾಗಿ ಹಾಕ್ಬೋದೇನಪ್ಪ
ಬಿಡಲ್ಲ ಸರ್, 1 ಅವರ್ ಏನೋ ಬಿಡ್ತಾರೆ ಅಷ್ಟೇನೆ.
ಆಕೆಗೆ ಹೆಂಗ್ ಗೊತ್ತಾಗ್ಬೇಕಪ್ಪ? ಆಕೆ ಅಷ್ಟು ತಿಳುವಳಿಕೆ ಅಷ್ಟೇ ಅಲ್ಲ, ಅವಳಿಗೆ
ಅಂತ, ಹೊಸದಾಗಿ ಹಾಕ್ಬೋದಾ
ಹೊಸ್ದಾಗಿ ಹಾಕ್ಬೇಕು, ಆನ್ಲೈನಲ್ಲಿ ಅಪ್ಲಿಕೇಶನ್ ರೈಸ್
ಹೆಂಗೆ, ಅವಳು ನಾಳೆ ರೇಷನ್ ಬೇಕು ಅವಳಿಗೆ ಹೆಂಗ್ ಮಾಡ್ತೀಯ?
ಅವಕಾಶ ಇದೆನಾ?
ಮಾಡಬೇಕು. ಅದೇ ಯಾವತ್ತಾರು ಒಂದೊಂದು ದಿನ ಬಿಡು.
ಕೊಡ 3 ಕೆಜಿಗೆ ಮಾಡ್ಕೊಂತಾರೆ ಅಂತ ತೆಗ್ದವ್ರೆ ಸರ್. ಅದ್ರಾಗ
ಬಿಟ್ಟಾಗೂ ಅವಕಾಶ ಇದೆನಾ
ಹಾಂ,
ಪಾಪ ಕಣ್ ಕಾಮಲ್ಲ.
ಅದೇ ಅದಕ್ಕೂ
6 years back card ಹೆಬ್ಬೆಟ್ಟು ಹಿಡ್ದಲೇ ರೇಷನ್ ತಗೊಂಡಲೇ card ಇವರು 5 ವರ್ಷದಿಂದ ಕಾರ್ಡ್ ಹಾಕೊಳಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಅಂತ ಅವ್ರೆ.
ಸರ್? ಈ KYC ಮಾಡಿಲ್ಲ, ಅದಕ್ಕಾಗಿ.
ಈ 5 ವರ್ಷದಿಂದ ಬೇಕಾ ಕಾರ್ಡ್ ಹಾಕೊಳಕ್ಕೆ ಅಂತ ನಾನು ಕೇಳಿದೆ.
ನಾವು ಹೋದಾಗ ಹಾಕಿಲ್ಲ ಕಣ್ರಿ.
ಅವ್ರಿಗೆ ಕಣ್ ಕಾಣಲ್ಲ.
ನಾವು ಹೋದಾಗ ಯಾವಾಗ ಹೋಗಿರೋ ಇಲ್ಲ, ಇನ್ನ ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತ.
ಅದೇ ಹೇಳಿದ್ದೀನಿ ಇವ್ರಿಗೆ, ಯಾರಿಗಾರನು ಅವ್ರ ಗ್ರಾಮವನ್ನ ಆಪರೇಟರ್ ನಂಬರ್ ಇಸ್ಕೊಡ್ತೀನಿ.
ಇವನ್ ನಮ್ಮ ಅಳಬ ಸರ್, ನಮ್ಮ ಹುಡುಗ.
ಯಾವಾಗ ನೋಡಿ ಕೇಳಿ ಇಲ್ಲ ಇಲ್ಲ ಅಂತ ಬಿಟ್ಟಿಲ್ಲ.
ಅವ್ರವ್ರ ಪಂಚಾಯತಿಲಿ ಅವ್ರವ್ರ ಸರ್ಕಲಲ್ಲಿ ನೋಡ್ಕೊಳ್ಳೋರ್ಗೆ ಮೊದ್ಲು ಗಾಡಿ ಕೊಡೋಣ.
ಹಾಂ,
ಅವ್ರ ಪೆನ್ಷನ್ ಬಂದೈತ ಏನ್ ಬಂದೈತೆ ನೋಡ್ಕೊಳ್ಳೋರ್ಗೆ ಅದು. ಹ್ಞೂ ಆಯ್ತು, ಎಲ್ಲರದು ಕೊಡಿಸ್ತೀವಿ.
VRW ನಾವು ಕೆಲಸ ಮಾಡ್ತಾ ಇದ್ದು ದೊಡ್ಡ ಗ್ರಾಮ.
ಯಾರ್ಯಾರು VRW ಇದಾರೆ ನೋಡಿ.
ಈಗ ಅರ್ಜಿ ತೆಗ್ಸಿದ್ದೆ ಇದು ಗಾಡಿಗೋಸ್ಕರನ
ಬೇಡ, ನಾನು ಕೊಡ್ತೀನಿ ಬಿಡು.
ಹಾಂ.
ನಾನು MLA ಗ್ರಾಂಟಲ್ಲಿ.
ಹ್ಞೂ.
ಹಾಂ ಹಾಂ ಹಾಂ, ನಿಮ್ಯಾನ್ಸ್ಗೆ.
ಬುದ್ಧಿ ಭ್ರಮಣೆ ಅಂತ. ಅದೇ ನಮಗೆ ಪೆನ್ಸಿಲ್ ಬರಂಗ್ ಮಾಡ್ಕೊಡಿ ಪೆನ್ಸಿಲ್.
ಹಾಂ, ಪೆನ್ಷನ್ನ ಎಷ್ಟು ವರ್ಷ ಇವ್ರಿಗೆ?
ನಮ್ಮ 32 ವರ್ಷ ಆಗೈತೆ.
ಅಷ್ಟು ಪೆನ್ಷನ್ ಬರಲ್ಲ. ಏನಾರು ಐ ಬಿದ್ರೆ ಅದಕ್ಕೆ ಅಂಗವಿಕಲತೆ ಕೊಡ್ತಾರೆ.
ಅವರಿಗೆ ತಲೆನೇ ಸರಿ ಇಲ್ಲ ಸರ್, ಮನೆ ಬಿಟ್ಟು ಬಿಟ್ಟು.
ಬುದ್ಧಿಮಾಂದ್ಯ ಕೊಡ್ತೀವಿ.
ನೆಕ್ಸ್ಟ್ ವೀಕಲ್ಲೇ ತರ ಕೇಳ್ಬಿಡಿ ಸರ್, ಮಾಡ್ಕೊಂಡು. ಇವೆಲ್ಲ ಏನು ಲೇಟ್ ಆಗಲ್ಲ, ಒಂದು ವಾರದಲ್ಲೇ ಕೊಡ್ಬೋದು.
ಮಂಜಣ್ಣ ಶೇಖರ್ ಕಾಳಮ್ಮ ಹೇಳ್ತೀನಿ.
ನಾನು ನೋಡಿಲ್ಲ.
ಓಕೆ,
ಯಾವ ಊರಮ್ಮ ನೀವು?
ಹುಣಸೆಹಳ್ಳಿ ಸರ್,
ಗೌಡಗೆರೆ ಅಂತ ಕಣ.
ಹಾಂ,
ಹುಣಸೆಹಳ್ಳಿ, ಗೌಡಗೆರೆ ಹೋಬ್ಳಿ.
ತಗೋ ಇಲ್ಲಿ ಫೋನ್ ಇದ್ರೆ ತಗೋ.
ಇಲ್ಲಿ ಇರ್ಬೇಕ್ರಿ, ಅದು ಇಲ್ಲೇ ಇರ್ಬೇಕು ಇವ್ರು ಕರೀರಿ.
ಬಂದಿಯಾರ ಕರಿ, ಬಂದ್ರೆ ಕರಿ. ಬರ್ಲಿ ಬಿಡಿ, ಬರ್ಲಿ ಬಿಡಿ. ಯಾರು
ಕೇಳಂಗಿಲ್ಲ.
ತಡಿ ಮಾಡ್ಬೇಕು ಸರ್, ಸರ್ಕಾರ ಮಾಡ್ಬೇಕು. ಮಾತಾಡ್ತೀನಿ.
ಬೇರೆ ಬೇರೆ ಕೊಡ್ರಿ, ಉತ್ತರ ಕೊಡ್ಬೇಕಲ್ಲ. ಏನ್ ನೀವು ಹಂಗ್ ನಿಂತು ನೋಡ್ತೀರ?
ಏನ್ ರೇವಣ್ಣ?
ಆಯ್ತು, ಈ ಕಡೆ ಬರ್ರಿ, ಹೇಳ್ತಾರೆ. ಆಧಾರ್ ಬರ್ರಿ.
ಕುರಿ ಕದ್ದಿರೋದು ಮೊನ್ನೆ ಮೊನ್ನೆ ದಿವಸ ಕುರಿ ಎಲ್ಲ ಕೂಡ ಹಾಕ್ಸಿದ್ದೀನಿ.
ಇಟ್ಕೊಳ್ಳೋದು ಜರೂರಿ ಇಲ್ಲ ಅಂತ
ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಯಾರು ಸಬ್ ಇನ್ಸ್ಪೆಕ್ಟರ್ ಹತ್ರ
ಯಾರು ರೆಸ್ಪಾನ್ಸೇ ಕೊಡಲ್ಲ ಸರ್.
ನಾನು ಹೇಳ್ತೇನೆ
ಹೋಗಿದ್ದ ಸರ್ಕಾರ?
ಇಲ್ಲ, ಅದು ದೆಪೆದಾರು ಅಂದ್ರು.
ಸರ್. ಸರ್, ಆ ಫೈಲ್ ಏನಂದ್ರೆ ಸರ್, ಒಂದು 500 ಅರ್ಜಿ ಬಾಕಿ ಇದಾವೆ ಸರ್.
ಸರ್
ಚೆನ್ನೈ ರಾಮದಾಸ್ ಕಾಲದಲ್ಲಿ ಎಲ್ಲ ಎಲ್ಲ
ನಾವು ಕುಡಿಯಕ್ ನೀರ್ ಸಿಗ್ತೈತೆ.
ಸರ್ ಈಗ ಇವ್ರ ಕಟ್ಟೆಗಳಲ್ಲೆಲ್ಲ ನೀರಿಗೆ ಮೋಟ್ರ್ ಹಾಕೊಂಡು ರೈತರು ಹೊಡ್ಕೋತಾವ್ರಂತೆ, ಏನ್ ಮಾಡ್ಬೇಕು ಕೆರೆಗಳಲ್ಲಿ?
ಕೆರೆಗಳೆಲ್ಲ
ಯಾವ ಊರಪ್ಪ? ಸ್ಪಾಟಲ್ಲಿ ವರದಿ ತರಿಸ್ಕೊಂಡೆ ನಾನು.
ಸುಮಾರು ಅರ್ಜಿ ಕರೆದಾಗೆಲ್ಲ ಅರ್ಜಿ ಹಾಕ್ತಾ ಇದೀವಿ.
ಇನ್ನೊಂದು ಪ್ರೈವೇಟ್ ಬೋರ್ವೆಲ್ ಐಡೆಂಟಿಫೈ ಮಾಡಿದ್ದಾರೆ ಸರ್. ಇವಾಗ ಬಂಗಾರಹಟ್ಟಿಗೆ ಪ್ರೈವೇಟ್ ಬೋರ್ವೆಲ್ ಕನೆಕ್ಷನ್ ಕೊಟ್ಟಿದ್ದಾರೆ.
ನಾವು ಅಧ್ಯಕ್ಷರ ಮಾತು ಕೇಳ್ತಾ ಇಲ್ಲ ಸರ್. ಇದರಲ್ಲಿ ವಾಟರ್ ಸಪ್ಲೈ A ನೀರಿದೆ ಅಂತ ಹೇಳ್ತಾ ಇದ್ದಾರೆ.
ಎಸ್ ಸರ್, ಹೌದು ಸರ್.
ನಮಗೆ ರಿಪೋರ್ಟ್ ಅವ್ರು ಕೊಡ್ತಾ ಇರೋದು.
ಈಗ ಅದಕ್ಕೆ ಹೌದು ಸರ್, ಅದು ಸರ್ ಗುತ್ತಿಗೆ ತಗೋಬೇಕು ಸರ್.
ಅವ್ರು ಏನ್ ಕೊಡ್ತಾರೆ ಅದನ್ನ ನಾವು ಅಫಿಷಿಯಲಿ ತಗೋತೀವಿ.
ಅವ್ರು ಗುತ್ತಿಗೆಗೆ ಬಾಂಡ್ ತಗೊಳ್ರಿ, ಗುತ್ತಿಗೆ ಬಾಂಡ್ ತಗೊಂಡು ನೀವು
ಅವ್ರಿಗೆ ಹೇಳಿ ಸರ್. ಅವ್ರು ಅಧ್ಯಕ್ಷರನ್ನ ಯಾಕೆ ದೂರ್ತೀರ ಅದ್ರಲ್ಲಿ?
ಸರ್, ಇದು ಇಲ್ಲಿ ಪಾಣಿನಲ್ಲಿ ಇದಾರಲ್ಲ ಸರ್, ಇವರು ಮತ್ತೆ ರಾಮಯ್ಯ, ಮೂರ್ತಿ ಮತ್ತೆ ರಂಗನಾಥ್ ಅನ್ನೋರು ಭೂಮಿನ ಅತಿಕ್ರಮ ಮಾಡ್ಕೊಂಡಿದ್ರು ಸರ್.
ಹೇಳಿದ್ದೀರಿ.
ನಿಮ್ ಜಮೀನ?
ಈ 15 ದಿವಸದಲ್ಲಿ ಬಂದಿದ್ವಿ, ಕಂಪ್ಲೇಂಟ್ ಮಾಡೋದಕ್ಕೆ ಹೇಳಿದ್ರಲ್ಲ ಸರ್, ಕಂಪ್ಲೇಂಟ್ ಮಾಡಿದ್ದೀವಿ.
ಹೌದೌದು, ಓಕೆ.
ಮತ್ತೆ ಅದು ಅವ್ರು ಹೇಳಿದ್ದಾರೆ, ನಿಮ್ದು ಏನಿದೆ ನಾವು ನಿಮ್ಮ ತಂಟೆಗೆ ಬರೋದಿಲ್ಲ, ನಿಮ್ಮ ಜಮೀನು ಎಲ್ಲಿದೆ ಸರ್ವೆ ಮಾಡಿಕೊಂಡು
ಇಲ್ಲ ಬಾ,
ಅವ್ರು ಬಂದು ಇದನ್ನ
ಕೊಟ್ಟಿದ್ರು
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಮಾಡ್ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹಾಂ ಸರ್, ಅದೇ
ಮತ್ತೆ ಈಗೇನ್ ಪ್ರಾಬ್ಲಮ್ ಏನಿದೆ?
80ರಿಂದ ಮಾಡ್ತೀನಿ ಅಂತಾರೆ.
ಸರ್ವೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್.
ಫಸ್ಟ್ 50 ಅರ್ಜಿ ಬರೀ
ಓಕೆ ಸರ್, ಈ ಹೆಣ್ಮಗು 15 ದಿವಸದಿಂದ ಬಂದಿದ್ರು ಜನಸ್ಪಂದನ. ಅವಾಗ ಏನ್ ಮಾಡಿದ್ವಿ, ನಮ್ಮಲ್ಲಿ
ನಮ್ಮಲ್ಲಿ ಸರ್.
ಹಾಂ ಸರ್, ಕಂಪ್ಲೇಂಟ್ ಮಾಡಿದ್ವಿ.
ಅಲ್ಲಿ ಕಂಪ್ಲೇಂಟ್ ಮಾಡಕ್ ಕೇಳಿದ್ವಿ, ಕಂಪ್ಲೇಂಟ್ ಮಾಡ್ಯಾರೆ. ಅವರು ಬಂದು ಬರ್ಕೊಟ್ಟಿದ್ದಾರೆ, ನಿಮ್ ಜಮೀನ್ಗೆ ಏನ್ ನಾವು ನಿಮ್ದು ತಕರಾರು ಮಾಡಲ್ಲ, ನಾವು ಇದನ್ನ ಮಾಡಿದ್ವಿ ಅಂತ ಪೊಲೀಸ್ನವ್ರಿಗೆ ಬರ್ಕೊಟ್ಟಿದ್ದಾರೆ.
ಹಾಂ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಬಟ್ ಈಗ ಇದನ್ನ ಇವರಂತೆ ಸರ್ವೆ ಮಾಡಿಸಿ ಕೊಡ್ಬೇಕು.
ಸರ್ವೆ ಮಾಡಿ
ಅಳತೆ ಮಾಡಿಸಿ ಸರ್ವೇರ್, ಅಳತೆ ಸರ್ವೇರ್ ಇದಾರ,
ಭೂಮಿ ಎಲ್ಲಿದೆ
ಸರ್ವೆ ಅಂದ್ರೆ ಸರ್ವೆಯಲ್ಲಿ ನಾನಾ ವಿಧ ಇದೆ.
ಐಡೆಂಟಿಫೈ ಮಾಡ್ಕೊಡ್ಬೇಕು.
ಆಯ್ತು.
ಏನು ನಿಮಗೆ ಬಾರ್ಡರ್ ಬೇಕು, ಹದ್ದು ಬಸ್ತಿಗೆ ಮೋಜಣಿಯಲ್ಲಿ ಅರ್ಜಿ ಹಾಕೊಳ್ಳಿ.
ಆ ಭೂಮಿ ಹೌದು
ಅವ್ರ ಚೆಕ್ ಬಂದಿಗೆ
ಹಾಕಿದ್ದಾರೆ ಸರ್.
ಮತ್ತೆ ಅಲ್ಲಿ ಬರ್ತಾರೆ ಸರ್ವೇರ್ ಬಂದು ಅರ್ಜಿ ಇದು ಮಾಡ್ಕೊಡ್ತಾರೆ. ಏನಾದ್ರು
ಅಂದ್ರೆ ಹದ್ಬಸ್ತ್ ಆಗಿಲ್ಲಲ್ವಾ?
ಅಲ್ಲ ಕೇಳಿ, ನಿಮ್ದು ಏನಾದ್ರು ಒತ್ತುವರಿ ಆಗಿದೆ ಅಂತ ಡೌಟ್ ಇದ್ರೆ ನೀವು ಹದ್ಬಸ್ ಮಾಡಿದಾಗ 4 ಬೌಂಡ್ರಿಯಲ್ಲಿ ಇರೋ ಎಲ್ಲರಿಗೂ ನೋಟಿಸ್ ಕೊಡ್ತಾರೆ.
ಎಲ್ಲ ಹ್ಮ್.
ಮೊದಲೇ ನೋಟಿಸ್ ಕೊಟ್ಟು ಅವತ್ತಿಂದ ಹಾಜರಿರ್ತಾರೆ. ಏನಾದ್ರು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇದ್ರೆ ಪೊಲೀಸರಿಗೂ ಬರಕ್ ಹೇಳ್ತೀವಿ. ಸೊ ನೀವು ಇಲ್ಲಿ ಮೋಜಣಿಯಲ್ಲೇ ಸರ್ವೆ ಆಫೀಸಲ್ಲೇ ಅರ್ಜಿ ರೈಸ್ ಮಾಡ್ಬೇಕಮ್ಮ. ಈಗ ನಾವು ಕಳಿಸ್ಲಿಕ್ಕೆ ಬರಲ್ಲ, ಯಾಕಂದ್ರೆ
ಅದೇ ಇಲ್ಲ ಅಂದ್ರೆ ನಾವು ಬೇಕಾದ್ರೆ ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಸಚಿವರು ತಗೊಂಡು ಏನೋ ಮಾಡ್ಕೊಂತೀವಿ.
ಏ ಹಂಗಲ್ಲ, ಒಂದ್ ನಿಮಿಷ ಹೇಳೋವರೆಗೂ ಕೇಳೋ, ಅಷ್ಟೊಂದು ಸ್ಪೀಡಲ್ಲಿ ಇರ್ಬೇಡ. ಈಗ 1 to 5 ಮಾಡ್ಬೇಕು ಅಂದ್ರೆ ಆ ಸರ್ವೆ ನಂಬರ್ಲಿ ಎಷ್ಟ್ ಜನ ಇದಾರೆ ಅವರೆಲ್ಲರೂ ಸೇರಿ ಹಾಕ್ಬೇಕು. ಅವರೆಲ್ಲರೂ ಹಾಕಿದ್ರೆ ಖಂಡಿತ 1 to 5 ಮಾಡ್ಕೊಡ್ತಾರೆ.
ಎಲ್ಲ ರೆಡಿ ಇದ್ದಾರೆ ಸರ್. ಡಾಕ್ಯುಮೆಂಟ್, ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿದ್ದೀವಿ. ನಮಗೆ ಮಾಡ್ತಾರಲ್ವ ಅದು ಏನು ಮಾಡಿ ಇನ್ನೇನು ಐತಲ್ಲ.
ಕುಡಿಯಕ್ಕೆ
ಜಮೀನ್ ಮಂಜೂರು ಮಾಡಿಕೊಡ್ರಿ.
ಸಿಗಲ್ಲ.